ಒಂಟಿ ಊರಿನಲ್ಲಿ ಜೀವನವು ಸರಳ, ನೆಮ್ಮದಿಯುತ, ಆದರೆ ಕೆಲವೊಮ್ಮೆ ಅನೇಕ ಸವಾಲುಗಳಿಂದ ಕೂಡಿತ್ತು. ಈ ಸೀಮಿತ ಹಳ್ಳಿ, ಹಸಿರು ಬನ್ನಿ, ತಟ್ಟೆ ಹಳ್ಳಿಗಳು, ಹೊಲಗಳು ಮತ್ತು ಒಂದೊಂದೇ ಮನೆಗಳ ನಡುವೆ ರೇಖಾ ಮತ್ತು ಆದಿತ್ಯ ಬಾಲ್ಯದಿಂದ ಬೆಳೆದರು. ಅವರು ಒಬ್ಬರೊಂದಿಗೆ ಆಟವಾಡಿ, ಪಾಠ ಮಾಡಿ, ಹಬ್ಬ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಿದ್ದರು. ರೇಖಾ, ಹಳ್ಳಿ ಮನೆಯ ಹುಡುಗಿ, ತನ್ನ ಆತ್ಮವಿಶ್ವಾಸ, ಚುಟುಕು ಮನಸ್ಸು ಮತ್ತು ಹೃದಯಪೂರ್ವಕ ನಗು ಮೂಲಕ ಎಲ್ಲರ ಮನಸ್ಸಿಗೆ ಸ್ಥಳ ಪಡೆದಳು. ಆದಿತ್ಯ ಸಾಹಸಿ, ಸಹಾಯಪ್ರಿಯ ಮತ್ತು ಶ್ರದ್ಧಾಶೀಲ, ಹಳ್ಳಿ ಮಕ್ಕಳ ನಡುವೆ ಪ್ರಿಯತಮ ವ್ಯಕ್ತಿಯಾಗಿದ್ದ. ಇವರಿಬ್ಬರ ನಡುವಣ ಸ್ನೇಹವು ಕೇವಲ ಸ್ನೇಹಮಟ್ಟದಲ್ಲೇ ಉಳಿಯದೆ ಹೃದಯದಲ್ಲಿ ವಿಶಿಷ್ಟ ಬಾಂಧವ್ಯವನ್ನು ರೂಪಿಸಿತು. ಒಂದು ಮಳೆಯ ದಿನ ಹಳ್ಳಿಯ ಹಸಿರು ಹೊಲದ ನಡುವೆ ಇಬ್ಬರೂ ಆಟವಾಡುತ್ತಿದ್ದರು. ಮಳೆಯ ಹನಿಗಳು ತಂಗಡವಾಗಿ ಸುರಿಯುತ್ತಾ ಮಣ್ಣಿನ ಸುಗಂಧವೂ ಪರಿಮಳಿಸುತ್ತಿತ್ತು. ರೇಖಾ ನಗುತ್ತಾ ಹೇಳಿದಳು, ಆದಿತ್ಯ, ಈ ಮಳೆ ಹನಿಗಳಂತೆ ನಮ್ಮ ದಿನಗಳು ಸಂತೋಷದಿಂದ ತುಂಬಿರಲಿ. ಆದಿತ್ಯ ಕಣ್ಣೀರು ಹನಿಗಳಂತೆ ಮೃದುವಾಗಿ ಉತ್ತರಿಸಿದನು, ರೇಖಾ, ನೀನು ನನ್ನ ಗೆಳೆಯರಲ್ಲದೆ ಹೃದಯದ ನೆನಪಿನಂತೆ. ಈ ಪುಟ್ಟ ಹಳ್ಳಿ ನಮ್ಮ ಆಟ, ಆಟವಾಡುವ ಸ್ಥಳ, ಸ್ನೇಹ ಎಲ್ಲವೂ ವಿಶೇಷವಾಗಿದೆ. ಈ ದಿನದಿಂದ ಅವರ ನಡುವೆ ಗುಪ್ತ ಬಂಧ ಆರಂಭವಾಯಿತು. ಅದು ಕೇವಲ ಸ್ನೇಹವಲ್ಲ, ತಮ್ಮ ಹೃದಯದಲ್ಲಿ ಹಂಚಿಕೊಂಡ ಹೃದಯ ಸ್ಪಂದನೆಗಳು, ನಗುವು, ಚುಟುಕು ಮಾತುಗಳು ಮತ್ತು ಕಾದಂಬರಿ ಹಬ್ಬಗಳ ನೆನಪುಗಳೇ ಆ ಬಂಧದ ಮೂಲವಾಗಿದ್ದವು. ಹಳ್ಳಿ ಜೀವನವು ಕೇವಲ ಸರಳತೆಯಲ್ಲ, ಅದು ಬಾಲ್ಯದ ಸ್ನೇಹ ಮತ್ತು ಗುರುತು ಕೊಡುವ ಸಂದರ್ಭಗಳನ್ನು ನೀಡುತ್ತಿತ್ತು. ಅವರು ಪಾಠದಲ್ಲಿ ಒಂದಾದರೊಟ್ಟಿಗೆ ಸಹಾಯ ಮಾಡುತ್ತಿದ್ದರು, ಆಟದಲ್ಲಿ ಪರಸ್ಪರ ಸ್ಪರ್ಧಿಸುತ್ತಾ ಹಬ್ಬಗಳಲ್ಲಿ ಸಂಭ್ರಮವನ್ನು ಹಂಚಿಕೊಳ್ಳುತ್ತಿದ್ದರು. ಈ ದಿನಗಳು ಅವರ ಹೃದಯದಲ್ಲಿ ಶಾಶ್ವತ ನೆನಪುಗಳನ್ನು ಬಿಟ್ಟು ಹೋಗುತ್ತವೆ. ಆದಿತ್ಯ ಮತ್ತು ರೇಖಾ ಅವರ ಸ್ನೇಹವು ಬೆಳೆಯುತ್ತಿದ್ದಂತೆ ಇಬ್ಬರೂ ತಮ್ಮ ಭಾವನೆಗಳನ್ನು ಇನ್ನಷ್ಟು ಪವಿತ್ರವಾಗಿ ಮನಸ್ಸಿನಲ್ಲಿ ಉಳಿಸಿಕೊಂಡರು. ಊರಿನ ಸೀಮಿತ ಪರಿಸರದಲ್ಲಿ ಅವರು ಒಂದು ದುಡಿಯುವ ಗುಪ್ತ ಸ್ಥಳವನ್ನು ಕಂಡುಕೊಂಡರು. ಅದು ಕೇವಲ ಹಳ್ಳಿ ಹಸುರು, ಮಳೆ ಹನಿಗಳು ಮತ್ತು ಹೃದಯ ಸ್ಪಂದನೆಗಳ ಸಂಕೇತ. ಬಾಲ್ಯದ ದಿನಗಳಿಂದ ಬೆಳೆದ ರೇಖಾ ಮತ್ತು ಆದಿತ್ಯ ನಡುವಣ ಸ್ನೇಹವು ಈಗ ಗುಪ್ತ ಬಾಂಧವ್ಯವಾಗಿ ರೂಪುಗೊಂಡಿತ್ತು. ಅವರ ದಿನನಿತ್ಯದ ಚಟುವಟಿಕೆಗಳು, ಆಟಗಳು, ಹಬ್ಬಗಳಲ್ಲಿ ಹಂಚಿಕೊಂಡ ಕ್ಷಣಗಳು, ಪರಸ್ಪರ ನಗುವು ಮತ್ತು ಚುಟುಕು ಮಾತುಗಳು ಎಲ್ಲವೂ ಹೃದಯದಲ್ಲಿ ಶಾಶ್ವತ ನೆನಪುಗಳನ್ನು ಬಿಟ್ಟು ಹೋಗುತ್ತಿದ್ದವು. ಒಂದು ಮಳೆಯ ಸಂಜೆ ಹಳ್ಳಿಯ ಹೊಲದಲ್ಲಿ ಆಟವಾಡುತ್ತಿದ್ದಾಗ ಮಳೆಯ ಹನಿಗಳು ಹಸಿರು ಹೊಲದ ಮೇಲೆ ಮೃದುವಾಗಿ ಬೀಳುತ್ತವೆ. ರೇಖಾ ನಗುತ್ತಾ ಆದಿತ್ಯ ಬಳಿ ಬಂದು ಹೇಳಿದಳು, ಈ ಮಳೆ ಹನಿಗಳು ನಮ್ಮ ಮಕ್ಕಳ ದಿನಗಳನ್ನು ನೆನಪಿಗೆ ತರುತ್ತಿವೆ. ನಮ್ಮ ಪುಟ್ಟ ಗುಪ್ತ ಕ್ಷಣಗಳು ಹೀಗೆ ನೆನಪಿನಲ್ಲಿ ಉಳಿಯುತ್ತವೆ. ಆದಿತ್ಯ ಸಹ ಒಪ್ಪಿ ನಗುತ್ತಾ ಹೇಳಿದನು, ನಿಜ ರೇಖಾ, ನಾವು ಬೆಳೆದ ಸೀಮಿತ ಈ ಊರಿನಲ್ಲಿ, ಈ ಹಳ್ಳಿ ಹೊಲಗಳಲ್ಲಿ ನಮ್ಮ ಸ್ನೇಹವು ಇನ್ನಷ್ಟು ವಿಶಿಷ್ಟವಾಗಿ ಬೆಳೆದಿದೆ.
ನಾವು ಒಟ್ಟಾಗಿ ಹಂಚಿಕೊಂಡ ಕ್ಷಣಗಳು ನನ್ನ ಹೃದಯದಲ್ಲಿ ಶಾಶ್ವತವಾಗಿ ಉಳಿಯುತ್ತವೆ. ಆದಿತ್ಯ ಮತ್ತು ರೇಖಾ ನಡುವೆ ಉಂಟಾದ ಈ ಪುಟ್ಟ ಗುಪ್ತ ಬಂಧವು ಹಳ್ಳಿಯ ಸೀಮಿತ ಪರಿಸರದಲ್ಲಿ ಇನ್ನಷ್ಟು ಬೆಳೆಯಿತು. ಅವರು ಪರಸ್ಪರ ಭಾವನೆಗಳನ್ನು ವ್ಯಕ್ತಪಡಿಸಲು ಅತ್ತಕಟ್ಟಾಗಿ ಇಲ್ಲದೆ ತಮ್ಮ ಹೃದಯ ಸ್ಪಂದನೆಗಳಲ್ಲಿ ಅವುಗಳನ್ನು ಉಳಿಸಿಕೊಂಡರು. ಆದರೆ ಊರಿನ ಸೀಮಿತತೆಯ ಕಾರಣ ಕೆಲವೊಮ್ಮೆ ಗುಪ್ತ ಸಂಬಂಧಕ್ಕೆ ಸವಾಲುಗಳು ಉಂಟಾಗುತ್ತವೆ. ಕಾಡಿನ ಪಶುಗಳು, ಹಳ್ಳಿ ಮಕ್ಕಳ ಕುತೂಹಲ ಮತ್ತು ಕೆಲವೊಂದು ಸಣ್ಣ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಎಲ್ಲವೂ ಈ ಸ್ನೇಹದ ಬಾಂಧವ್ಯವನ್ನು ಪರೀಕ್ಷಿಸುತ್ತವೆ. ಒಂದು ದಿನ ಹಳ್ಳಿ ಹಬ್ಬದ ವೇಳೆ ರೇಖಾ ಮತ್ತು ಆದಿತ್ಯ ಸ್ವಲ್ಪ ದೂರದಲ್ಲಿ ನಿಂತು ಮಾತಾಡುತ್ತಿದ್ದಾಗ ಒಬ್ಬ ಹಿರಿಯ ಹಳ್ಳಿ ನಿವಾಸಿ ಅವುಗಳನ್ನು ಗಮನಿಸಿದ. ಈ ಇಬ್ಬರು ದಿನವೂ ಒಂದೇ ದಾರಿಯಲ್ಲಿ ಓಡಾಡುತ್ತಾರೆ, ಏನಾದರೂ ವಿಶೇಷವೇ ಎಂಬ ಕುತೂಹಲ.
ಆ ಕ್ಷಣ ಕೇಳಿದ.
ರೇಖಾ ಮತ್ತು ಆದಿತ್ಯ ತಮ್ಮ ಗುಪ್ತ ಬಂಧವನ್ನು ಉಳಿಸಲು ತಾಳ್ಮೆ ಮತ್ತು ಸ್ವಚ್ಛ ಮನಸ್ಸಿನಿಂದ ನಿರ್ವಹಿಸಿದರು. ಅವರು ಅರಿತರು, ಗುಪ್ತ ಬಾಂಧವ್ಯವು ನಂಬಿಕೆ, ಆತ್ಮವಿಶ್ವಾಸ ಮತ್ತು ಪರಸ್ಪರ ಗೌರವದಿಂದ ಮಾತ್ರ ಬಲವಾಗುತ್ತದೆ. ಮಳೆಯ ಹನಿಗಳು, ಹಳ್ಳಿ ಹಸಿರು ಮತ್ತು ಹಳೆಯ ನೆನಪುಗಳು ಅವರನ್ನು ಹೃದಯ ಸ್ಪಂದನೆಗಳ ಮೂಲಕ ಹೆಚ್ಚು ಒಟ್ಟಾಗಿ ಬೆಳೆದಂತೆ ತೋರುತ್ತವೆ. ಅವರು ಅರಿತುಕೊಂಡರು, ಸೀಮಿತ ಪರಿಸರವು ಕೇವಲ ಸವಾಲು, ಆದರೆ ತಮ್ಮ ಸ್ನೇಹ ಮತ್ತು ಭಾವನೆಗಳನ್ನು ಬೆಳೆಸುವ ಅವಕಾಶಗಳು ನೀಡುತ್ತದೆ. ಹಳ್ಳಿ ಜೀವನದ ಸೀಮಿತತೆಯ ನಡುವೆ ರೇಖಾ ಮತ್ತು ಆದಿತ್ಯ ತಮ್ಮ ಗುಪ್ತ ಬಂಧವನ್ನು ಮತ್ತಷ್ಟು ದೃಢಪಡಿಸಲು ನಿರ್ಧರಿಸಿದರು. ಕಳೆದ ಭಾಗಗಳಲ್ಲಿ ಕಂಡುಕೊಂಡ ಸವಾಲುಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಮತ್ತು ಊರಿನ ಕುತೂಹಲವು ಅವರ ಸ್ನೇಹವನ್ನು ಪರೀಕ್ಷಿಸಿದ್ದರು. ಅವುಗಳಿಗೆ ಸ್ಪಷ್ಟತೆ, ನಂಬಿಕೆ ಮತ್ತು ಪರಸ್ಪರ ಗೌರವದಿಂದ ಪರಿಹಾರ ಕಂಡರು. ಒಂದು ಮಳೆಯ ದಿನ ಹಳ್ಳಿ ಹೊಲದ ಮಧ್ಯದಲ್ಲಿ ಇಬ್ಬರು ನಿಂತು ತಮ್ಮ ಹೃದಯ ಭಾವನೆಗಳನ್ನು ಹಂಚಿಕೊಂಡರು. ರೇಖಾ ಮೃದುವಾದ ಧೈರ್ಯದಿಂದ ಆದಿತ್ಯ ಬಳಿ ಬಂದು ಹೇಳಿದಳು, ನಾವು ಬೆಳೆದ ಈ ಸೀಮಿತ ಪರಿಸರದಲ್ಲಿ ನಿಜವಾದ ಸ್ನೇಹ ಮತ್ತು ಭಾವನೆಗಳನ್ನು ನಾವು ಮಾತ್ರ ಅರಿತುಕೊಂಡಿದ್ದೇವೆ. ನಾನು ನಿನ್ನ ಸ್ನೇಹ ಮತ್ತು ಬೆಂಬಲವನ್ನು ಸದಾ ಗೌರವಿಸುತ್ತೇನೆ. ಈ ಪುಟ್ಟ ಗುಪ್ತ ಬಂಧವು ನಿಜವಾದ ಬಾಂಧವ್ಯವಾಗಿ ಬೆಳೆಯುತ್ತಿದೆ. ಆದಿತ್ಯ ಹೃದಯಪೂರ್ವಕವಾಗಿ ನಗುತ್ತಾ ಉತ್ತರಿಸಿದನು, ನಿಜವಾಗಿಯೂ ರೇಖಾ, ಈ ಗುಪ್ತ ಬಂಧವು ಕೇವಲ ಸ್ನೇಹವಲ್ಲ, ನಮ್ಮ ಹೃದಯ ಸ್ಪಂದನೆ, ನಂಬಿಕೆ, ಪ್ರೀತಿ ಮತ್ತು ಪರಸ್ಪರ ಗೌರವದ ಸಂಕೇತವಾಗಿದೆ. ನಾವು ಒಟ್ಟಾಗಿ ಇದನ್ನು ಬೆಳೆಯುತ್ತಿದ್ದಂತೆ ನಮ್ಮ ಬಾಂಧವ್ಯ ಶಾಶ್ವತವಾಗುತ್ತಿದೆ. ಮಳೆಯ ಹನಿಗಳು, ಹಳ್ಳಿ ಹಸಿರು ಮತ್ತು ಹಳೆಯ ನೆನಪುಗಳು ಅವರನ್ನು ನಿಶ್ಶಬ್ದವಾಗಿ ಹೃದಯ ಸ್ಪಂದನೆಗಳಲ್ಲಿ ಇನ್ನಷ್ಟು ಒಟ್ಟಾಗಿ ಬೆಳೆದಂತೆ ತೋರುತ್ತಿತ್ತು. ಅವರು ಅರಿತುಕೊಂಡರು, ಸವಾಲುಗಳು ಬಂದರೂ ನಂಬಿಕೆ, ಸ್ಪಷ್ಟತೆ ಮತ್ತು ಪರಸ್ಪರ ಗೌರವದಿಂದ ಗುಪ್ತ ಬಂಧವು ಶಾಶ್ವತವಾಗುತ್ತದೆ. ಕತೆಯ ಅಂತಿಮ ವಿವರಣೆ. ಒಂಟಿ ಊರಿನ ಪುಟ್ಟ ಗುಪ್ತ ಬಂಧ ಕತೆ ನಮಗೆ ತಿಳಿಸುತ್ತದೆ, ಸೀಮಿತ ಪರಿಸರದಲ್ಲಿ ಬೆಳೆದ ಸ್ನೇಹ ಮತ್ತು ಗುಪ್ತ ಸಂಬಂಧವು ನಂಬಿಕೆ, ಪ್ರಾಮಾಣಿಕತೆ, ಆತ್ಮವಿಶ್ವಾಸ ಮತ್ತು ಪರಸ್ಪರ ಗೌರವದಿಂದ ಮಾತ್ರ ಶಾಶ್ವತವಾಗುತ್ತದೆ. ಬಾಲ್ಯದ ದಿನಗಳಿಂದ ಹಳ್ಳಿ ಹೊಲಗಳ ಮಧ್ಯೆ ಬೆಳೆಯುವ ಈ ಬಾಂಧವ್ಯವು ಜೀವನದ ಎಲ್ಲ ಹಂತಗಳಲ್ಲಿ ಪ್ರೇರಣೆ, ಸಂತೋಷ ಮತ್ತು ನೆಮ್ಮದಿಯನ್ನು ನೀಡುತ್ತದೆ.